ಇಲ್ಲೇ ನಿಂತ್ಕೊಂಡು ಮಾತಾಡ್ಸಿ ಅಕ್ಕ, ಹೆಂಗನಾಗ್ಲಿ. ಒಳಕ್ಕೆ ಹೋದ್ರೆ ತಿರ್ಗ ಅವ್ರಿಗೆ ಹೆಂಗೆ ಒಳಗೆ ಬಂದ್ರೆ ನಮ್ಮ ಮನೆಯಕ್ಕೆ ಹೆಂಗೆ ಬಂದ್ರಿ ಅಂತಾರೆ, ಹಾಕ್ಬೇಕು. ಹ್ಞೂ, ಇಲ್ಲೇ ನಿಂತ್ಕೊಂಡು ಮಾತಾಡಿಸ್ತೀನಿ. ಪಾತಪ್ಪ, ಪಾತಪ್ಪ, ಏನಪ್ಪ ಪಾತಪ್ಪ, ಐದೇನಪ್ಪ? ಓ, ಇವ್ರ? ಇಲ್ಲ, ಯಾರೂ ಇಲ್ಲ ನಮ್ಮ ಮನೆಗೆ. ನಿಮ್ಮ ಅಪ್ಪಾಜಿ ಇದ್ರು ಕರಿಯಮ್ಮ, ನಿಂದ ಅಮ್ಮಯ್ಯ, ನಿನ್ನ ಕಾಲಿಗೆ ಬೀಳ್ತೀನಿ ಕಣಮ್ಮ. ಅಮ್ಮಣಿ ಅದೃಷ್ಟ, ನಿನ್ನ ಕಾಲಿಗೆ ಬೀಳ್ತೀನಿ. ನಿಮ್ಮ ಅಪ್ಪಾಜಿ ಇದ್ರೆ ಕರಿಯಮ್ಮ, ನಿಮ್ಮ ಅಪ್ಪಾಜಿ ತ ಮಾತಾಡಕ್ಕೆ ಬಂದಿದ್ದೀವಿ. ನಮ್ಮ ಮನೆ ಬಾಗಿಲಿಗೆ ಬರಬೇಡ್ರಿ ನೀವು, ಸುಮ್ಮನೆ ಹೋಗ್ತಾ ಇರ್ರಿ ಇಲ್ಲಿಂದನ. ಇಲ್ಲಿ ನೋಡಿಲಿ, ನೀವೇನು ಕೇಳಕ್ಕೆ ಬಂದ್ರೂ ನಾವಂತೂ ನಿಮಗೆ ಏನೂ ಸಹಾಯ ಮಾಡಲ್ಲ. ಅವತ್ತೇನೆ ನಿನ್ನ ಮಗುಗೆ ಬುದ್ಧಿ ಹೇಳಿ ಕರ್ಕೊಂಡೋಗಿ ನಿನ್ನ ಮಗುಗೆ ಯಾವ್ದಾನ ಒಂದು ಎಂಟು ತಂದು ಗಂಟು ಹಾಕಿದ್ರೆ ಅವ್ನು ಇಂಥ ಕೆಲಸ ಮಾಡ್ತಿರ್ಲಿಲ್ಲ. ನಿನ್ನ ಮಗುಗೆ ನನ್ನ ಮಗ ನನ್ನ ಮಗ ಅಂತ ಹೇಳಿ ಉಬ್ಬಿಸಿ ಇವತ್ತು ನೀನು ಮಾಡಿರೋದಕ್ಕೆ ನೀನು ಅನುಭವಿಸ್ತಾ ಇದೀಯ. ಅವತ್ತು ಅವನಿಗೆ ಸರಿಯಾದ ಬುದ್ಧಿ ಕಲಿಸಿದ್ರೆ ಹಿಂಗಾಗ್ತಿರ್ಲಿಲ್ಲ. ಏನು ಮಾಡ್ತೀಯಮ್ಮ ಮಕ್ಕಯ್ಯ, ಅವ್ರು ಹೇಳ್ದಂಗೆ ಕೊಣದ್ಲು. ಏನೋ ಬೀಳತ್ತ, ಚೆನ್ನಾಗಿ ನೋಡ್ಕೊಂತಾರೆ, ಮುಂದೆ ಚೆನ್ನಾಗಿರ್ತಾರೆ ಅಂತೇಳಿ ಅವಳು ಅವ್ರು ಹೇಳ್ದಂಗೆ ಕೇಳ್ಕೊಂಬಂದ್ಲ. ಅದಕ್ಕೆ ಹಿಂಗೆ ಮಾಡಿರ್ ಕಣಮ್ಮ. ಅದೃಷ್ಟ ಏನ ಆಗದಾಯ್ತು. ಇನ್ನು ಕೇಸ್ ವಾಪಸ್ ತಗೊಳಮ್ಮ, ನಿಂದ ಅಮ್ಮಯ್ಯ ಅಮ್ಮಣಿ. ಪ್ಲೀಸ್ ಕಣಮ್ಮ, ಅವನ್ನ ನೋಡೋಕ್ಕಾಗಲ್ಲ ಅಲ್ಲಿ ಜೈಲ್ನಾಗೆ, ಅದಕ್ಕಾಗಿನ ಹಂಗಾಗ್ಬಿಟ್ಟಾನೆ. ಮೂರೇ ದಿನಕ್ಕೇನೆ ನೋಡೋಕ್ಕಾಗಲ್ಲ ಕಣಮ್ಮ, ಹಂಗಾಗಿ ಅವನಿ. ನಿಂದ ಅಮ್ಮಯ್ಯ ಕಣಮ್ಮ, ನಿಂದ ಅಮ್ಮಯ್ಯ, ನಿನ್ನ ಕಾಲಿ ಬಿಡ್ತೀನಿ ಕಣಮ್ಮ. ನಿನ್ನ ಸುದ್ದಿಗೆ ಬರಲ್ಲ ಈ ಪಾಠ ಅವನು. ನಿನ್ನ ಸಾವಾಸಕ್ಕೆ ಬರಲ್ಲ, ನಾನು ಹಂಗೆ ನೋಡ್ಕೊಂತೀನಿ ಕಣಮ್ಮ. ಇದು ಒಂದು ಸತಿ ಕೇಸ್ ವಾಪಸ್ ತಗೊಳ್ರಮ್ಮ. ನೀವು ಎಷ್ಟು ಕೇಳ್ಕೊಂಡ್ರು ಇಷ್ಟೇ, ನಾನಂತೂ ವಾಪಸ್ ತಗಮಲ್ಲ. ನಿನ್ನ ಮಗನ ಮಾತ್ರ ನೋಡೋಕ್ಕಾಗಲ್ಲ, 3 ದಿನ ಇರೋದಕ್ಕೆ ಅಂತ ಹೇಳ್ತೀಯಲ್ಲ. ನಾನು ಕಿಡ್ನಾಪ್ ಮಾಡಿದ್ನಲ್ಲ, ನಾನು 3 ದಿನ ಹೆಂಗಿರ್ಬೇಕು ಮತ್ತೆ? ಹಾಂ, ನಾನು ಹೆಂಗಿರ್ಬೇಕು ಮತ್ತೆ? ಹಾಂ, ನೋಡೋಕ್ಕಾಗಲ್ಲ ಅಂತೆಲ್ಲ. ಮತ್ತೆ ನಿನಗೆ ಮಗ ಅಂಬೋದು ಹೆಂಗೆ ಆಸೆ ಐತಾ? ನನಗೂ ನನ್ನ ಮಗಳು ಮಗಳು ಅಂಬೋದು ನಮ್ಮ ಅಪ್ಪ ನಮ್ಮಮ್ಮಗೆ ಇರಲ್ವೇ ನನ್ನ ಮೇಲೆ ಆಸೆ? ಹಾಂ, ನಮ್ಮಪ್ಪಯ್ಯ ಎಷ್ಟು ಒಂದು ಲೋಟ ನೀರು ಕುಡ್ದಿಲ್ಲ ಗೊತ್ತೇ ನಮ್ಮಪ್ಪಯ್ಯ ನಮ್ಮಮ್ಮಯ್ಯ. ಅಷ್ಟು ಅವ್ರು ಗೋಳಾಡಿದಾರೆ ನಾನು ಇಲ್ಲದಕ್ಕೆ. ಅವರು ಎಷ್ಟು ನನ್ನ ಮೇಲೆ ಆಸೆ ಇಟ್ಕೊಂಡವ್ರೆ. ಅಂಥದ್ನ ನನ್ನ ಹಿಂಗೆ ಮಾಡಿದ್ನಲ್ಲ, ನನ್ನ ಸುಳ್ಳು ಹೇಳಿ ಹಿಂಗೆ ಹೊರಗೆ ಬರಲಿಲ್ಲ ಅಂತಂದಿದ್ರೆ ನಾನು ಏನು ಮಾಡಬೇಕಾಗಿತ್ತು? ಹಾಂ, ನಾನು ಏನೇನಾಗಬೇಕಾಗಿತ್ತು ಹೇಳು? ಏನೋ ಬಿಡತ್ಲಾಗೆ ಅಂತೇಳಿ ನಾನು ಆಗ ಥರ ಹಂಗೆ ನಾಟಕ ಮಾಡೋಣ ಅಂತೇಳಿ ನಾಟಕ ಮಾಡಿ ಹಂಗೆ ಹೊರಗೆ ಬರೋದ್ಕಂತೂ ಪರವಿಲ್ಲ. ಹೆಂಗ ನಂಬ್ದ, ನಂಬಲಿಲ್ಲ ಅಂದಿದ್ರೆ, ಏ ನೀನು ನಾಟಕ ಮಾಡ್ತಾ ಇದೀಯ ಹಂಗೆ ಹಿಂಗೆ ಅಂತ ಅವನೇನೋ ನಂಬಲಿಲ್ಲ ಅಂದಿದ್ರೆ ನಾನು ಏನು ಮಾಡಬೇಕಾಗಿತ್ತು ಹೇಳು? ಹಾಂ, ನಾನು ಇನ್ನು ಅಲ್ಲೇ ಇರಬೇಕಾಗಿತ್ತಾ? ಅಲ್ಲೇನು ಪೊಲೀಸ್ನವ್ರು ಹುಡ್ಕಕ್ಕೂ ಆಗ್ತಿರ್ಲಿಲ್ಲ. ಅದೆಲ್ಲೋ ಒಂದು ಜಾಗಕ್ಕೆ ಕರ್ಕೊಂಡು ಹೋಗಿದ್ದ ಆ ಬೇವರ್ಸಿ ನನ್ನ ಮಗ ಹಾಳಾಗೋಗ. ನನಗೆ ಎಷ್ಟು ಬೇಜಾರಾಯಿತು ಅಂದ್ರೆ ಅವತ್ತು ಅಷ್ಟು ಬೇಜಾರಾಯಿತು ಗೊತ್ತೇ? ಯಾಕಪ್ಪ ಬಂದವ್ರು ಇಲ್ಲಿಗೆ? ನೋಡಲ್ಲಿ ನಮ್ಮ ಅದೃಷ್ಟಂತಾಗ ಏನೋ ಮಾತಾಡ್ತಾ ಇದ್ದಾರೆ, ನಡಿ ನೋಡೋಣ.
ನಮ್ಮ ಅದೃಷ್ಟ ಏನಂತ ಇವ್ರದ್ದು?
ಮಗುನ ನೋಡೋಕ್ಕಾಗಲ್ವಂತೆ ಅಲ್ಲಿ ಜೈಲ್ನಾಗೆ, ಅದಕ್ಕೆ ಕೇಸ್ ವಾಪಸ್ ತಗೋಬೇಕಂತೆ. ನಾವಂತೂ ಕೇಸ್ ವಾಪಸ್ ತಗೊಂಬಲ್ಲ ಅಂತೇಳಿ ಹೇಳ್ತಾ ಇದ್ದೀನಿ. ನೀನು ಎಷ್ಟೇ ಕೇಳ್ಕೊಂಡ್ರು, ನೀನು ಎಷ್ಟೇ ಬೇಡ್ಕೊಂಡ್ರು ನಾವಂತೂ ವಾಪಸ್ ತಗೊಂಬಲ್ಲ. ಹೋಗಿ ಸುಮ್ಮನೆ. ಕೇಳೋದ್ಕಿನ್ನ ಸುಮ್ಮನಿರೋದು ವಾಸಿ. ನಾ ತಗೊಂಬಲ್ಲ. ಅಷ್ಟು ಅಯ್ಯ ಅನ್ಸಿದ್ದಾನೆ, ಅಷ್ಟು ನನ್ನ ಮನ್ಸಿಗೆ ಬೇಜಾರಾಗೈತೆ ಗೊತ್ತೇ? ನಮ್ಮಪ್ಪ ನಮ್ಮಮ್ಮ ಎಷ್ಟು ನೊಂದ್ಕೊಂಡಿದ್ದಾರೆ.
ಅವ್ರು ಎಷ್ಟು ಬೇಜಾರ ಮಾಡ್ಕೊಂಡವ್ರೆ, ಅವ್ರು ಎಷ್ಟು ಹತ್ತಿದ್ದಾರೆ. ಹ್ಞೂ, ಅಂತದ ಇನ್ನು ನಾವು ಕೇಸ್ ವಾಪಸ್ ತಗೊಂತೀವಿ. ನಾವು ಕೇಸ್ ವಾಪಸ್ ತಗೊಂಬಂಗಿದ್ರೆ ಕಂಪ್ಲೇಂಟೇ ಕೊಡ್ತಿರಲಿಲ್ಲ ಬಿಡು ಅಂತೇಳಿ ಇಲ್ಲೇ ಬುದ್ಧಿ ಹೇಳಿ ಕಳಿಸ್ತಿದ್ವಿ. ಹ್ಞೂ, ಹಿಂಗೆಲ್ಲ ಕೇಸ್ ವಾಪಸ್ ತಗೊಂಬಂಗಿದ್ರೆ ಯಾಕೆ ನಾವು ಕಂಪ್ಲೇಂಟ್ ಕೊಡಬೇಕಾಗಿತ್ತು? ಬಿಡಪ್ಪ ಹೋಗಪ್ಪ ಅಂತ ಇಲ್ಲಿಂದ ಇಲ್ಲೇ ಬಿಟ್ಟು ಕಳಿಸ್ತಿದ್ವಿ. ಹ್ಞೂ, ನಾವು ವಾಪಸ್ ತಗೊಂಬಲ್ಲ, ವಾಪಸ್ ತಗೊಂಬಲ್ಲ ಅಂದ್ರೆ ತಗೊಂಬಲ್ಲ. 7 ವರ್ಷ ಆಗುತ್ತೆ ಹಂಗೆ ಇದ್ರು ಇರ್ಲಿ ಹೇಳು.
ಅಲ್ಲ ಕಣಮ್ಮ, ನಿನ್ನ ಮಗ್ಗೆ ಅವತ್ತು ಬುದ್ಧಿ ಹೇಳಿ ಕರ್ಕೊಂಡು ಹೋಗ್ಬೇಕಾಯ್ತು, ನೀನು ಇಲ್ಲಿ ಬಿಟ್ಟು ಹೋದಲ್ಲ. ಹಾಂ, ಬಾರಲೇ ಲೋಪರ್ ನನ್ನ ಮಗನೇ ಅಂತೇಳಿ ಒದ್ದು ಎರಡು ಬಿಟ್ಟು ನಾಲ್ಕು ಬಾರ್ಸಿ ಎಳ್ಕೊಂಡು ಹೋಗ್ಬೇಕಾ? ನನ್ನ ಮಗುಗೆ ನ್ಯಾಯದ ಬುದ್ಧಿ ಕಲ್ಸ್ಕೊಂಡು ನ್ಯಾಯಾಗ ಇಕ್ಕೆಬೇಕಾ? ಹಾಂ, ನ್ಯಾಯದ ಬುದ್ಧಿ ಕಲಿಸ್ಬೇಕಣಮ್ಮ ಮಕ್ಕಳಿಗೆ. ಇಂಥ ಕಚಡ ಬುದ್ಧಿ ಅಲ್ಲ, ಇಂಥ ಲೋಪರ್ ಬುದ್ಧಿ ಕಲಿಸ್ಬಾರ್ದು. ಥೋ, ಅಲ್ಲ, ನನ್ನ ಮಗಳನ್ನ ಕರ್ಕೊಂಡು ಕಿಡ್ನಾಪ್ ಮಾಡಿ ಬಚ್ಚಿಕಿದ್ನಲ್ಲ ಲೋಪರ್ ನನ್ನ ಮಗು ಎಷ್ಟಿರ್ಬೇಡ. ಹಿಂಗೆ ಮಾಡ್ದವನ್ನ ನಾವು ಇನ್ನೊಂದು ಕೇಸ್ ವಾಪಸ್ ತಗೊಂಡು ಬಿಡಿಸ್ಬೇಕು ಅವನ್ನ. ಹೋಗ್ತಿಲ್ವಾ ಆಶಿಕೆ, ನಾವೇನು ಬಿಡ್ಸಲ್ಲ ಪಡ್ಸಲ್ಲ.
ಏನು ಮಾಡ್ತೀಯಪ್ಪ, ಅವ್ರೇನು ಸಣ್ಣರೇ ಬುದ್ಧಿ ಹೇಳೋಕ್ಕೆ? ಅವ್ರು ದೊಡ್ಡವ್ರಿಗೆ ನಾವು ಬುದ್ಧಿ ಹೇಳ್ಬೇಕೆ, ಅವ್ರಿಗೆ ಬುದ್ಧಿ ಬೇಡವೇನಪ್ಪ? ಹ್ಞೂ, ನಾವು ಒಳ್ಳೇದೇ ಕಣಪ್ಪ ಹೇಳೋದು, ಕೊಡಲ್ಲ ಬಾರೋ ಅಂತ ಹೇಳಿ ನಾನು ಕರೀಲಿಲ್ವೇನಪ್ಪ? ಬಾರ, ಏನು ಇವಳು ಒಬ್ಳೆ ಅಲ್ಲ ಹೆಣ್ಣಿರೋದು, ಬಾರ ಇನ್ನೂ ಮಸ್ತಾಗ ಇದ್ದಾರೆ, ತಂದು ಮದುವೆ ಮಾಡ್ತೀನಿ ಬಾರೋ ಅಂತ ಹೇಳಿದ್ದೀನಿ. ಅಲ್ಲೊಬ್ಬ ನನ್ನ ಮಗ ಹಂಗೆ ಮಾಡ್ಕೊಣವ್ನಿ. ಹ್ಞೂ, ಏನು ಮಾಡ್ತೀಯಪ್ಪ, ನಾವು ಬಿಡು ಹೇಳ್ದಂಗೆ ಕೇಳ್ತಾರೆ, ತಂದು ಹಾಕ್ತಾರೆ, ನಮ್ಮನ್ನು ನೋಡ್ಕೊಂತಾರೆ ಅಂತ ಹೇಳಿ, ಏನೋ ಗಂಡು ಮಕ್ಕಳು ಅಂತೇಳಿ ಹಿಂಗೆ ಪ್ರೀತಿಯಿಂದ ನೋಡ್ಕೊಂಡಿದ್ಕೆ ಇಂಥವೇ ಮಾಡೋದು. ನಮ್ಮ ಮರ್ಯಾದೆ ತಗೋದ್ರು ಕಣಪ್ಪ, ಏನು ಮಾಡ್ತೀಯಲ್ಲಪ್ಪ ನನ್ನ ಮಕ್ಕಳು. ಅಲ್ಲ, ಇವತ್ತಂತೂ ನನಗೆ ಹಂಗೆ ಆಗೈತೆ ಸರಿ, ಇನ್ನೊಬ್ಳಿಗೆ ಅವನ್ಗನ ಹಂಗೆ ಮಾಡ್ತಾನೆ ಬಂದು ಹೊರಗೆ ಬಂದು ಅಂತ. ನನ್ನ ಮಗ ಹೊರಗೆ ಬಂದರೆ ಏನು ಮಾಡ್ತಾನೆ? ಅದೇ ದ್ವೇಷ ನನ್ನ ಮೇಲೆ ನನಗೆ ಏನಾದರೂ ಮಾಡಬಲ್ಲ ಅವನು. ಹ್ಞೂ, ಅವನಂತೂ ಅವನು ಸುಮಾರದವನಲ್ಲ ನಿನ್ನ ಮಗ. ಇಲ್ಲ ಕಣಮ್ಮ, ಹಂಗೆಲ್ಲ ಮಾಡಲ್ಲ, ನಿನ್ನ ಸಹವಾಸಕ್ಕೆ ಬರಲ್ಲ ಅವ್ನು ಭಾಳ ಅಂದ್ಬಿಟ್ಟವನೇ. ನೀನು ಇಲ್ಲೋಡ ಎದ್ರಿಗೆ ಬಂದ್ರು ನಿನ್ನ ಮಕ ನೋಡಲ್ಲ, ತಲೆ ಎತ್ತಿ ತಲೆ ತೆಗಿಸ್ಕೊಂಡು ಹೋಗ್ತಾನೆ ಸೈಡಾಗೆ, ಹಂಗೆ ಇದು ಮಾಡ್ತಾನೆ. ಯಾವತ್ತು ನಿಂಗೆ ಏನು ತೊಂದರೆ ಕೊಡಲ್ಲ ಕಣಮ್ಮ, ನಾವು ಜವಾಬ್ದಾರಿ ತಗೊಂತೀವಿ. ಹ್ಞೂ, ನಮ್ಮ ಅದೃಷ್ಟ, ನಾವು ಜವಾಬ್ದಾರಿ ತಗೊಂತೀವಿ. ಅವನಿಗೆ ನಾವಿಂದ ಏನು ತೊಂದರೆನೂ ಆಗಲ್ಲ, ಏನೂ ಆಗಬಾರ್ದು, ಹಂಗೆ ನಾವು ನೋಡ್ಕೊಂತೀನಿ. ಹ್ಞೂ, ನಾನು ಹೇಳ್ತೀನಿ. ಈಗ ನಾ ಹೇಳ್ದೆ ಅವನಿಗೆ ನಾ ಬುದ್ಧಿ ಹೇಳೋಕ್ಕಾಗುತ್ತೆ ಅಂತ. ಹಾಂ, ಆಮೇಲೆ ಹಂಗೆ ಅಂತೀಯ, ನಾ ಬುದ್ಧಿ ಹೇಳೋಕ್ಕಾಗುತ್ತೆ ಅಂತೀಯ. ನೀನೇನೋ ಹೇಳ್ತೀಯ, ನಾನು ಜವಾಬ್ದಾರಿ ತಗೊಂತೀನಿ, ನಿನಗೆ ಏನು ತೊಂದರೆ ಆಗಲ್ಲ ಅಂತ ಹೇಳ್ತೀಯ. ಹ್ಞೂ, ನಾಳೆ ತೊಂದರೆ ಆದ್ರೆ ನೀನೇನು ಬಂದು ನನಗೇನು ನೋಡಲ್ಲ, ನನಗೇನಾನ ಕೆಟ್ಟದ್ದಾದ್ರೆ ನೀನೇನು ಬಂದು ನನಗೇನು ನೋಡಲ್ಲ, ನಾನು ಅನುಭವಿಸೋಳು. ಹ್ಞೂ, ಅಲ್ಲ, ನನ್ನಂಗಿನ್ನ ಸುಮಾರು ಜನ ಹೆಣ್ಮಕ್ಳು ಇದ್ದಾರೆ. ಇಂಥ ನನ್ನ ಮಕ್ಕಳನ್ನೆಲ್ಲ ಬಿಟ್ಟರೆ ನನ್ನಂಗೆ ಇನ್ನೂ ಸ್ವಲ್ಪ ಜನಕ್ಕೆ ಆಗ್ಬೋದು. ಹಾಂ, ಬಿಡು, ಇವಳು ಯಾರು ಅಂತೇಳಿ ಇನ್ನೊಬ್ಳ ಮೇಲೆ ಇದು ಮಾಡೋಕೆ ಹೋಗ್ಬಾರ್ದು. ಅದಕ್ಕೆ ಮತ್ತೆ ಇಂಥ ನನ್ನ ಮಕ್ಕಳಿಗೆಲ್ಲ ಯಾವತ್ತೂ ಬಿಡದೆ ಬಿಡಬಾರ್ದು, ಬಿಡಬಾರ್ದು. ಹ್ಞೂ, ಯಾಕೆ ಸಿದ್ದರಾಮ ಇವ್ರು ಬಂದಿರೋದು? ಕೇಸ್ ವಾಪಸ್ ತಗೋಬೇಕಂತಿ. ಹ್ಞೂ, ಕೇಸ್ ವಾಪಸ್ ತಕೊಂಡು ನನ್ನ ಮಗನ ಬಿಡಿಸ್ರಿ ಅಂತ ಕೇಳಕ್ಕೆ ಬಂದವ್ರೆ. ಇನ್ನು ಯಾವ ಮಕ ಇಕ್ಕೊಂಡು ಕೇಳಕ್ಕೆ ಬಂದವ್ರ? ನನ್ನ ಮಗ ಮಾಡಿರೋದು ಮಾತ್ರ ಅಲ್ಕ ಕೆಲಸ. ನಾನು ಯಾವ ಮಕ ಇಕ್ಕೊಂಡು ಅಲ್ಲಿ ಕೇಳಕ್ಕೆ ಹೋಗೋಣ ಅಂಬೋದೊಂದು ಇಷ್ಟನ ಇವ್ರಿಗೆ? ಮಾನ ಮರ್ಯಾದೆ ಬೇಡವಿ? ಹಾಂ, ಮಾನ ಮರ್ಯಾದೆ ಇಲ್ದಾರು ಮಾನ ಮರ್ಯಾದೆ ಬಿಟ್ಟು ನಮ್ಮ ಮನೆ ಬಾಗ್ಲಿಗೆ ಕೇಳಕ್ಕೆ ಬಂದವ್ರೆ. ನನ್ನ ಮಗಳು ಯೋಟ ಎಂದಿರ್ಬೇಡ, 2-3 ದಿನ ಕಿಡ್ನಾಪ್ ಮಾಡಿ ಕಟ್ಟಾಕಿದ್ನಂತಲ್ಲ, ಅವ್ನಿಗೆ ಎಷ್ಟಿರ್ಬೇಡ ಅವನಿಗೆ. ಹ್ಞೂ, ನಾವು ವಾಪಸ್ ತಗಮಲ್ಲ ತಗಮಲ್ಲ ತಗಮಲ್ಲ. ಅಯ್ಯೋ, ಏನು ಮಾಡೋಣಮ್ಮ, ನಿಂದ ಅಮ್ಮಯ್ಯ ಕಣಮ್ಮ, ಅಮ್ಮ ಮಾತಾಡ್ಬೇಡ ಕಣೆ ಅಮ್ಮಣಿ. ಹ್ಞೂ, ಈಗ ನಮಗೂ ಮಗ ಅಂಬದ ಆಸೆ ಇರುತ್ತೆ. ಹ್ಞೂ, ನಮಗೂ ಅದೇ ಚಿಂತೆ ಆಗೈತೆ ಕಣೆ ಅಮ್ಮಣಿ, ನಿಂದ ಅಮ್ಮಯ್ಯ ಕಣ್ರಮ್ಮ. ಆಗದಾಯ್ತು, ಇನ್ನು ನಾವು ಅವನಿಗೆ ಬುದ್ಧಿ ಹೇಳ್ತೀನಿ ಕಣಮ್ಮ.
ಯಮ್ಮ, ಹಂಗೆ ಮಾತಾಡಬೇಡ ಕಣೆ. ಹ್ಞೂ, ಇಲ್ಲೋಡೆ ಯಮ್ಮ, ಪಾಪ ನಮ್ಮ ಅಕ್ಕನ ನೋಡಿ, ನಮ್ಮ ಅಕ್ಕನ ಮಕ್ಕ ನೋಡಿ, ನಿಮ್ಮ ಅಮ್ಮ ಇದ್ದಂಗಲ್ವೇನೆ ಯಮ್ಮ? ಚಿತ್ರಮ್ಮ, ಚಿತ್ರಮ್ಮ, ಹ್ಞೂ ಯಮ್ಮ ನೋಡಿ, ಹ್ಞೂ ನೋಡಿ ಯಮ್ಮ, ನಮ್ಮ ಅಕ್ಕನ ಮಕ್ಕ ನೋಡಿ, ನಿಮ್ಮ ಅಮ್ಮ ಅನ್ಕಾಳೆ. ಹ್ಞೂ, ನಿನ್ನ ತಮ್ಮ ಅನ್ಕ ಅವನ್ನ, ಏನೋ ನಿನ್ನ ತಮ್ಮ ಏನೋ ತಪ್ಪು ಮಾಡ್ದ, ನಮ್ಮ ಅಮ್ಮ ಬಂದು ಕೇಳ್ಕೆಂತೈತೆ ಅಂತ ಅನ್ಕಳೆ ಯಮ್ಮ, ಪ್ಲೀಸ್ ಕಣೆ ಯಮ್ಮ. ಹ್ಞೂ, ಇಂಥ ಬಂಗಾಳಿ ಮಾತುಗಳೆಲ್ಲ ಬಿಟ್ಬಿಡ್ಬೇಕು. ನಂತ ಯಮ್ಮಪ್ಪಮ್ಮ ಅಂದ್ರೆಲ್ಲ ನಡೆಯಲ್ಲ. ಏನಿದ್ರು ಸುಮ್ಮನೆ ಹೋಗ್ತಾ ಇರ್ಬೇಕು ನಿಮ್ಮ ಪಾಡಿಗೆ ನೀವು. ಹ್ಞೂ, ನೀವೇನು ಕೇಳ್ಕೊಂಡ್ರಿ ಇಷ್ಟೇ, ನಾವಂತೂ ವಾಪಸ್ ತಗೊಂಬಲ್ಲ. ತಾಮಲ್ಲ ಅನ್ರಿ, ಅದ್ರಾಗ ಏನೈತಿ? ಹ್ಞೂ, ಅಲ್ಲ, ಮಾಡಿರೋದು ಎಂಥ ಕೆಲಸ, ಇನ್ನು ಕೇಸ್ ವಾಪಸ್ ತಗೊಂತಾರೆ? ಅಲ್ಲ ಕಣಮ್ಮ, ಇವತ್ತಂತೂ ಈ ಹುಡ್ಗಿಗೆ ಹಿಂಗೆ ಮಾಡ್ದೆ, ನಾಳೆ ಹೊತ್ತು ಬಂದು ಇನ್ನೊಂದು ಹುಡ್ಗಿಗೆ ಮಾಡಿದ್ರೆ ಏನು ಮಾಡ್ತೀಯ? ಹ್ಞೂ, ಸುಮ್ಮನೆ ಹೋಗೋದ್ ಕಲಿ, ಯಾತು ಮಾತಾಡ್ಬೇಡ ಸುಮ್ಮನೆ, ಯಾತಕ್ಕೆ ಮಾತಾಡ್ತೀಯ? ಹಾಂ, ನೀನು ಬುದ್ಧಿ ಇರಾಳಾಗಿದ್ರೆ ಹಿಂಗೆ ಗೊತ್ತಿರಲಿಲ್ಲ. ಹೋಗು, ಒಂದೆರಡು ದಿನ ಇರ್ಲಿ, ಅನ್ಭವಿಸ್ಲಾಡು. ಕಷ್ಟ ಅನುಭವಿಸಿರೆ ಮತ್ತೆ ಅವರಿಗೂ ಬುದ್ಧಿ ಬರೋದು. ಹ್ಞೂ, ಕಷ್ಟ ಸುಖ ಎಲ್ಲ ಅನುಭವಿಸ್ಬೇಕು ಮಕ್ಕಳು, ಕಷ್ಟ ಎಲ್ಲ ಅನುಭವಿಸಿರೆ ಮತ್ತೆ ಮುಂದೆ ಚೆನ್ನಾಗಿರೋದು. ಯಾವಾಗ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತ ಹೇಳಿ ಅವ್ರನ್ನ ಬದುಕಿಗೆ ಇಟ್ಟಂಗೆ ಯಾವ ಸುಖವಾಗಿ ಬೆಳೆಸ್ತೀವೋ ಆವಾಗಲೇ ಬರೋದಿಲ್ಲದ್ದು. ಮಕ್ಕಳಿಗೆ ಯಾವತ್ತು ಕಷ್ಟ ತೋರಿಸಿ ಮಕ್ಕಳನ್ನ ಭಯವಾಗಿ ಬೆಳೆಸ್ಬೇಕು, ಆವಾಗಲೇ ಮುಂದೆ ಚೆನ್ನಾಗಿರೋದು. ನಾವು ಬದುಕು ಮಾಡ್ದಂಗೆ ಒಬ್ಬ ಮಗ, ಒಬ್ಬ ಮಗಳು, ಗಂಡು ಮಗ ಅಂತೇಳಿ ನಾವು ಯಾವಾಗ ಬೆಳ್ಸಕ್ಕೆ ಹೋಗ್ತೀವೋ ಆವಾಗಲೇ ಮಕ್ಕಳು ಕೆಟ್ಟ ಮೆಟ್ಟಿಡಿಯೋದು. ಮಕ್ಕಳನ್ನ ಬೆಳೆಸೋ ರೀತಿ ಬೆಳೆಸ್ಬೇಕು, ಕೊಡೋದು ಕೊಡಬೇಕು, ಇಕ್ಕದಿಕ್ಬೇಕು, ಪ್ರೀತಿ ಎಂಬುದು ಮನಸ್ಸಿನಾಗಿರ್ಬೇಕು. ಅದು ಹೆಂಗೆ ಮಾತಾಡ್ಬೇಕು, ಅದೇನು ಮಾಡ್ಬೇಕು ಅದನ್ನ ಮಾಡಬೇಕು. ಸುಮ್ಮನೆ ಸರ್ ಬಂದಂಗೆ ಮಾಡಿ ಮಕ್ಕಳನ್ನ ಹಾಳು ಮಾಡೋದಲ್ಲ. ಇವಾಗ ಬಂದು ಇಲ್ಲಿ ಕೇಳ್ತಾ ಇದೆಯಲ್ಲ ಕೇಸ್ ವಾಪಸ್ ತಗೊಳ್ರಿ ಅಂತ, ನಿನ್ನ ಮಗ ಮಾಡಿರೋದು ಎಂತ ಬದುಕೊಂಬದಿ ನನಗೆ ಗೊತ್ತಾಯ್ತು ನಿನಗೆ. ಓ, ನಮ್ಮ ಅಕ್ಕಗೆ ಗೊತ್ತಿಲ್ಲ. ಅದಕ್ಕೇನೆ ಹಿಂಗೆ ಮಾಡಿಳಿ, ಏನು ಮಾಡ್ತೀಯಮ್ಮ? ಹ್ಞೂ, ಇವಾಗ ಮಕ್ಕಳನ್ನ ಭಯವಾಗಿ ಬೆಳೆಸ್ಬೇಕು. ಹಿಂಗೆ ಒಟ್ಟ ನಮ್ಮ ಅಕ್ಕ ನಂಗೆ ಬೆಳ್ಸಕ್ಕೆ ಹೋಗ್ಬಾರ್ದು. ನಮ್ಗೆ ಈಗ ಅರ್ಥ ಆಗ್ತೈತಿ ಏನೋ ನಿಂದ ಅಮ್ಮಯ್ಯ. ತಕೊಳ್ರಮ್ಮ, ವಾಪಸ್ ಅಂತೂ ತಗೊಂಬಕ್ಕಾಗಲ್ಲ, ಸುಮ್ಮನಿಂದ ಹೋಗ್ತಾ ಇರ್ರಿ, ನಮ್ಮ ಮನೆ ಬಾಗ್ಲಿಗೆ ಬರಬೇಡ್ರಿ ನೀವು. ಓ, ವಾಪಸ್ ತಗೊಂಬಲ್ಲ, ನೀವು ಎಷ್ಟು ಕೇಳ್ಕೊಂಡ್ರಿ ಇಷ್ಟೇನೆ, ನಾವಂತೂ ವಾಪಸ್ ತಗೊಂಬಲ್ಲ, ತಗೊಂಬಲ್ಲ, ತಗೊಂಬಲ್ಲ. ಸುಮ್ಮನೆ ಹೋಗ್ರಿ ಇಲ್ಲಿಂದಾನ ಅಷ್ಟೇನೆ. ಸುಮ್ಮನೆ ಹೆಚ್ಚಾಗಿ ಮಾತಾಡೋದು ಬೇಡ, ಹೆಚ್ಚಾಗಿ ಯಾಕೆ ಮಾತು, ಸುಮ್ಮನೆ ಹೋಗೋದು ಕಲ್ಕಡ್ರಿ. ನಾವಂಬೋದು ಬೇಡ, ನೀವಂಬೋದು ಬೇಡ. ಬರ್ರಪ್ಪ, ಸುಮ್ಮನೆ ಒಳಗೆ ಬರ್ರಿ. ಹ್ಞೂ, ಬಾ ಲಕ್ಷ್ಮಣ ಆಂಟಿ, ಒಳಗೆ ಬಾ ಬಾ ನೋಡಿ, ಸುಮ್ಮನೆ ಒಳಗೆ ನೋಡಿ ಹೇಳ್ತೀನಿ. ಹ್ಞೂ, ಬಾರ ಯಾಕ ಲಕ್ಷ್ಮಕಾಯ, ಬಾ, ಕಾಪಿ ನನ್ನ ಕಾಸು ಕುಡ್ದು ಹೋಗ್ಮಂತ ಬಾ. ಇವ್ರ ಮನೆ ಬಾಗ್ಲಿಗೆ ಬಂದ್ವಿ, ಇವರು ಹಂಗೆ ಅಂತ ಇದ್ದಾರೆ. ಹ್ಞೂ, ಕೇಸ್ ಅಂತೂ ವಾಪಸ್ ತಗೊಂಬಲ್ಲ ಅಂತ ಇದ್ದಾರೆ. ನಾನು ಬಂದು ಈ ಹುಡುಗಿನೇ ಕೇಳಿದೆ, ಆ ಹುಡುಗಿ ನಾನಂತೂ ವಾಪಸ್ ತಗೊಂಬಲ್ಲ ಅಂತ ಹೇಳ್ತಾ ಐತಿ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ ಹೋಗತ್ತ. ನಾನು ಬಿಡಿಸ್ಕೊಂಬರೋದು ಹೆಂಗಪ್ಪ ಅಂಬೋದು ಚಿಂತೆ ಐತೆ. ದುಡ್ಡು ಕಟ್ಟಿರೋನು ಅದು ಭಾಳ ಕಷ್ಟ ಅತ್ತೆ ಬೇಲ್ ಸಿಗೋದು. ಹೆಂಗೆ ಮಾಡ್ಬೇಕಪ್ಪ ಅನ್ನಿಸ್ಬಿಟ್ಟೈತೆ ನನಗಂತೂ. ನಿಜವಾಗ್ಲೂ ತುಂಬ ಬೇಜಾರಾಗೈತೆ. ಇವಾಗ ಈ ಹುಡುಗಿನೂ ನಮ್ಮನ್ನೇ ಬೈತೈತೆ. ಹ್ಞೂ, ನಿನ್ನ ಮಗ್ಗೆ ನಾವೇ ಬುದ್ಧಿ ಕಲಿಸಿಲ್ಲ ಅಂತೇಳಿ ಬೈತೈತೆ. ಏನು ಮಾಡೋಣ ಏನೋ ಯಪ್ಪ ದೇವ್ರೇ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.